ಈಗ ನಾವು ದಕ್ಷಿಣ ಕಾಶಿ ನಂಜನಗೂಡಿನ ಒಂದು ಸಮೀಪದಲ್ಲಿರುವಂಥ ಒಂದು ಮಲ್ಲನಮೂಲೆ ಮಠದ ಬಳಿ ಇದ್ದೀವಿ. ಅಲ್ಲಿ ಮಲ್ಲನಮೂಲೆ ಮಠದ ಬಳಿ ಒಂದು ರಾಷ್ಟ್ರೀಯ ಹೆದ್ದಾರಿ, ಮೈಸೂರು ಮತ್ತು ಊಟಿ ರಾಷ್ಟ್ರೀಯ ಹೆದ್ದಾರಿ ಇಲ್ಲಿ ಹಾದು ಹೋಗುತ್ತದೆ. ಇಲ್ಲಿ ದಕ್ಷಿಣ ಕಾಶಿ ನಂಜನಗೂಡಿನ ಕಪಿಲಾ ನದಿ ಈಗ 80,000 ಕ್ಯೂಸೆಕ್ಸ್ ನೀರನ್ನು ಬಿಟ್ಟಿರುವ ಕಾರಣ ಈ ರಸ್ತೆಗೆ ಇದು ನೀರು ಬಂದು ತಲುಪಿದೆ. ಆದ ಕಾರಣ ಮಲ್ಲನಮೂಲೆ ಮಠ ಸೇರಿದಂತೆ ರಾಷ್ಟ್ರೀಯ ಹೆದ್ದಾರಿ ಕೂಡ ಇಲ್ಲಿ ಮುಳುಗಡೆಯಾಗಿದ್ದು, ಬದಲಿ ಮಾರ್ಗವಾಗಿ ಈಗ ವಾಹನಗಳನ್ನು ಈಗ ಸಂಚಾರಕ್ಕೆ ಪೊಲೀಸರು ಅನುವು ಮಾಡಿಕೊಟ್ಟಿದ್ದಾರೆ. ಹೆಜ್ಜಿಗೆ ಸೇತುವೆ ಮೂಲಕ ಮತ್ತು ಈ ಕಡೆ ಕೆಂಪಿಸಿದ್ದನಹುಂಡಿ ಮೂಲಕ ಇಲ್ಲೆಲ್ಲ ಸಂಚಾರವನ್ನು ಅನುವು ಮಾಡಿಕೊಟ್ಟಿದ್ದಾರೆ ಸಂಚಾರಿ ಪೊಲೀಸರು. ಹಾಗೆಯೇ ಕೂಡ 80,000 ಕ್ಯೂಸೆಕ್ಸ್ ನೀರು ಹಿನ್ನೆಲೆಯಲ್ಲಿ ಕಪಿಲಾ ನದಿ ಸ್ನಾನಘಟ್ಟ ಮತ್ತು ಪರಶುರಾಮ ದೇವಸ್ಥಾನ ಹಾಗೆ ಹಳ್ಳದ ಕೇರಿ ಸೇರಿದಂತೆ ನಂಜನಗೂಡಿನ ಸಮೀಪ ಇರುವ ಸುಮಾರು 6 ಸೇತುವೆಗಳು ಕೂಡ ಇಲ್ಲಿ ಮುಳುಗಡೆಯಾಗಿರುವುದು ಕಂಡುಬಂದಿದೆ. ಮುಖ್ಯವಾಗಿ ಸುತ್ತೂರು ಸೇತುವೆ ಪ್ರಥಮವಾಗಿ ಮುಳುಗಡೆಯಾಗುತ್ತದೆ. ಹಾಗೆ ಬಿದರಗೂಡು, ಬಿದರಹಳ್ಳಿ ಸೇರಿದಂತೆ ಸಾಕಷ್ಟು ಸೇತುವೆಗಳನ್ನು ಈಗ ಮುಳುಗಡೆಯಾಗಿದ್ದು, ತಹಸೀಲ್ದಾರ್ ಮತ್ತು ಜಿಲ್ಲಾ ತಾಲೂಕು ಆಡಳಿತ ಈ ಬಗ್ಗೆ ಸಾಕಷ್ಟು ಒಂದು ಕ್ರಮಗಳನ್ನು ಕೈಗೊಂಡು, ಸಕಲ ಸಿದ್ಧತೆಗಳನ್ನು ಕೈಗೊಂಡು ಕಾಳಜಿ ಕೇಂದ್ರದಲ್ಲಿ ನಿರಾಶ್ರಿತರಿಗೆ ಒಂದು ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಿರಾಶ್ರಿತರು ಭಯಪಡದಂತೆ ತಾಲೂಕು ಆಡಳಿತ ಸೂಕ್ತ ಬಂದೋಬಸ್ತ್ ಕಲ್ಪಿಸಿಕೊಡುತ್ತೆ ಎಂದು ತಿಳಿಸಿದ್ದಾರೆ. Journalist news, Nanjangud.